ಹಾಯ್ ನನ್ನ ಸ್ನೇಹಿತರೇ, ಈಗ ನಾವು ಮೈಸೂರಿಗೆ ಮುಟ್ಟಿದೆವು. ಮಧ್ಯಾಹ್ನ 1:30 2 ಆಗ್ತಾ ಬಂತು. ಹಾಗೆ ಅಲ್ಲಿ ಒಂದು ಹೋಟೆಲಿಗೆ ಹೋಗಿ ಈಗ ಊಟ ಮಾಡ್ತಾ ಇದ್ದೇವೆ. ಅಲ್ಲಿನ ಊಟ ಮಾತ್ರ ಉಂಟಲ್ಲ, ತುಂಬ ಒಳ್ಳೆದಿತ್ತು, ತುಂಬ ಅಂದ್ರೆ ತುಂಬ ಒಳ್ಳೆದಿತ್ತು. ಹಾಗೆ ಊಟ ಎಲ್ಲ ಮಾಡಿ ಎಲ್ಲರೂ ಹೊಟ್ಟೆ ಎಲ್ಲ ಫುಲ್ ಆಯಿತು. ಹಾಗೆ ಮತ್ತೆ ನಾವು ಮತ್ತೆ ಮೈಸೂರು ಪ್ಯಾಲೇಸ್ ನೋಡುವ ಹೇಳಿ ಅಲ್ಲಿಗೆ ಹೊರಟಿದೆವು. ಹಾಗೆ ಅಲ್ಲಿ ನೋಡಿ ಅಂತೆ ಉಪ್ಪಿನಲ್ಲಿ ಹಾಕಿರುವ ಮಾವಿನಕಾಯಿ, ಅದು ನಮ್ಮ ಚಿಂಟು ಎಲ್ಲ ತುಂಬಾ ಟೇಸ್ಟ್ ಅಲ್ಲಿ ತಿಂತಾ ಇದ್ದಾನೆ. ಮತ್ತೆ ಹೀಗೆ ಸಣ್ಣ ಸಣ್ಣ ಪರ್ಚೇಸ್ ಮಾಡಿದೆವು. ಕೆಲವು ಒಳ್ಳೊಳ್ಳೆ ವುಡ್ ಐಟಮ್ಸ್ ಅದೆಲ್ಲ ತುಂಬಾ ಒಳ್ಳೆದಿತ್ತು. ಹಾಗೆ ಮತ್ತೆ ಈಗ ನಾನು ಸಹ ತಿಂತಾ ಇದ್ದೇನೆ, ಹಾಗೆ ತುಂಬಾ ಟೇಸ್ಟ್. ಹಾಗೆ ಸುಮ್ಮನೆ ಅವ ಒಂದು ಗಂಟ್ಲಿಗೆಲ್ಲ ಹಿಡಿದು ಬೇಡ, ನನ್ನ ದೊಡ್ಡನೆಲ್ಲ ಉಜ್ಜುತ್ತಾ ಇದ್ದಾನೆ ಅವ ಈಗ. ಒಳ್ಳೆ ಹುಳಿ, ಉಪ್ಪು, ಖಾರ, ಟೇಸ್ಟ್ ಇತ್ತು. ಸಣ್ಣ ಒಂದು ಸ್ವೀಟ್ ಸಹ ಇತ್ತು ಮಾತ್ರ. ಅಲ್ಲಿ ದೊಡ್ಡ ಒಂದು ಕ್ಯೂ, ಟಿಕೆಟಿಗೆ ಕ್ಯೂ, ಹೋಗುವ ದಾರಿಯಲ್ಲಿ ಎಂಟ್ರೆನ್ಸ್ ಕ್ಯೂ, ದೊಡ್ಡ ಒಂದು ಕ್ಯೂ. ಹಾಗೆ ಅಲ್ಲಿ ನಾವು ಹೇಗೂ ಒಳಗೆ ಮುಟ್ಟಿದೆವು. ನೋಡಿ ಒಳಗಿನ ಒಂದು ದೃಶ್ಯ ನೋಡಿ ಅಂತ ಹೇಗೆ ಉಂಟು ಅಂತ ಹೇಳಿ. ಹೆಚ್ಚಿನವರು ಮೈಸೂರು ಪ್ಯಾಲೇಸ್ ನೋಡಿರ್ಬೋದು, ನೋಡದೆ ಇರುವವರಿಗೆ ಈ ಒಂದು ವಿಡಿಯೋ. ಆ ಗಾರ್ಡನ್ ಎಲ್ಲ ತುಂಬಾ ಚಂದ ಉಂಟು ಮಾತ್ರ. ನಾನೆಲ್ಲ ತುಂಬಾ ಎಂಜಾಯ್ ಮಾಡಿದೆ, ತುಂಬಾ ಎಂಜಾಯ್ ಮಾಡಿಯೇ ವಿಡಿಯೋಸ್ ಎಲ್ಲ ತೆಗ್ದೆ. ಮತ್ತೆ ಇದು ಅರಮನೆಯ ಒಳಗಿನ ದೃಶ್ಯ. ಈ ವಿಡಿಯೋ ಎಲ್ಲ ತುಂಬಾ ಕಷ್ಟದಲ್ಲಿ ತೆಗ್ದದ್ದು ಆಯ್ತಾ. ಜನ ಸಹ ಬೇಕಾದಷ್ಟಿದ್ದಾರೆ, ಅಂದ್ರೆ ಈಗ ದಸರಾ ಟೈಮ್ ಅಲ್ಲ, ಹಾಗೆ ಹೇಗೋ ರಶ್ಶಿನ ಎಡೆಗೆ ಒಂದೊಂದು ವಿಡಿಯೋ ಹಿಡಿತಾ ಇದ್ದೇನೆ. ರಾಜರ ಸಿಂಹಾಸನ, ಅದರೆಡೆಗೆ ಇವರ ಅಣ್ಣ ತಮ್ಮ ಸಣ್ಣ ಸಣ್ಣ ಪೋಖ್ರಿ ಎಲ್ಲ ಮಾಡ್ತಾ ಇದ್ದಾರೆ.
ಹಾಗೆ ಮತ್ತೆ ನಾವು ಅರಮನೆಯಿಂದ ಹೊರಗೆ ಬಂದೆವು. ಹೊರಗೆ ಬಂದು ಪುನಃ ಒಂದು ಹೋಟೆಲಿಗೆ, ಅಂದ್ರೆ ಹೋಟೆಲಿಗೆ ಹೋಗುವ ಆ ವಿಡಿಯೋ ಅಂತ ತೋರಿಸ್ಲಿಲ್ಲ. ನೀವು ಗ್ರಹಿಸಿರ್ಬೋದು ಇವರು ಎಷ್ಟು ತಿಂತಾರೆ, ಎಷ್ಟು ಹೋಟೆಲಿಗೆ ಹೋಗ್ತಾರೆ ಹೇಳಿ. ಆ ಸಂಜೆ ಟೀ ಆಯ್ತು. ಸಂಜೆ ಟೀ ಆಗಿ ಈಗ ನಾವು ಬೃಂದಾವನಕ್ಕೆ ಹೋದೆವು. ಬೃಂದಾವನದಲ್ಲಿ ನೋಡಿ ಅಂತೆ ಲೈಟಿಂಗ್ಸ್, ಅದಂತೂ ತುಂಬಾ ತುಂಬಾ ಶೋ ಆಗಿದೆ. ಹಾಗೆ ಮತ್ತೆ ಅಲ್ಲಿಂದ ನಾವು ಬೇಗ ಬಂದೆವು. ಬೇಗ ಬಂದು ಅಂದ್ರೆ ಇದು ಅರಮನೆಯ ಹೊರಗಿನ ಲೈಟಿಂಗ್ಸ್ ನೋಡ್ಲಿಕ್ಕೋಸ್ಕರ ನಾವು ಬೇಗ ಬಂದೆವು. Full Mysuru city full light ಹಾಕಿದ್ದಾರೆ. ಆ ಒಂದು ದೃಶ್ಯ ನೋಡಿ ಅಂತೆ. ಅದರೊಳಗೆ ಸಣ್ಣ ಒಂದು ಮಳೆ ಸಹ ಉಂಟು. ಆ ಮಳೆ, ಆ ಲೈಟಿಂಗ್ಸ್, ವಾವ್, ಸೂಪರ್ ಆಗಿದೆ. ನಾವು ಒಂದು 2 ಸಲ ಫುಲ್ ಸಿಟಿ ಒಳಗೇನೇ ಸುತ್ತಿದೆವು. ಇದು ಫುಲ್ ಲೈಟ್, ಇದ್ದ ಮರ ಗಿಡಕ್ಕೆ ಫುಲ್ ಲೈಟ್ ಹಾಕಿದ್ದಾರೆ. ಹಾಗೆ ಮತ್ತೆ ರಾತ್ರಿ ಆಯ್ತು. ನಾವು ರೂಮಿಗೆಲ್ಲ ಹೋಗಿ ಮಲಗಿದೆವು. ಇದು ಮಾರನೇ ದಿವಸದ ಬೆಳಿಗ್ಗೆ ವಿಡಿಯೋ. ಇದು ಬೆಳಿಗ್ಗೆ ನೋಡಿ, ಅದು ನಾವು ಮೇಲೆ ನಿಂತು ಒಂದು ವಿಡಿಯೋ ಮಾಡಿದೆ ನಾನು. ನಾವಂದ್ರೆ ಅರಮನೆ ಹತ್ತಿರವೇ ರೂಮ್ ತೆಗ್ದದ್ದು. ನೋಡಿ, ಅರಮನೆಯ ಸಣ್ಣ ಒಂದು ಗೋಪುರ ಕಾಣ್ತಾ ಉಂಟು. ನಾನ್ ಮಾತ್ರ ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಆದೆ. ಮತ್ತೆ ಯಾರು ಹೇಳಿಲ್ಲ, ಅಂದ್ರೆ ಲೇಟ್ ಆಗಿದೆ ಮಲಗುವಾಗ ನಾವು ಮಾತಾಡಿ ಎಲ್ಲ. ಹಾಗೆ ನಾವು 2 ರೂಮ್ ಮಾಡಿದ್ದೇವೆ. ಒಂದು ರೂಮಲ್ಲಿ ಸ್ವಲ್ಪ ಜನ, ಒಂದು ರೂಮಲ್ಲಿ ಸ್ವಲ್ಪ ಜನ, ಹಾಗೆ ಮಾಡಿದೆ ನಾವು. ಹಾಗೆ ನಂದು ಎಲ್ಲ ಏಳಲೇ ಇಲ್ಲ. ಅರ್ಜುಗೊಳ್ಳೆ ನಿದ್ರೆ. ಮನು ಸ್ವಲ್ಪ ಇದ್ದಿದ್ದಾನೆ, ಅರ್ಧದಲ್ಲಿದ್ದಾನೆ. ಇವಳು ಈಗ ಫ್ರೆಶ್ ಆಗಿ ಇವಳು ಹೊರಗೆ ಬರ್ತಾ ಇದ್ದಾಳೆ. ಹಾಗೆ ನಾವು ಅಲ್ಲಿಂದ ರೂಮೆಲ್ಲ ಬಿಟ್ಟು ಈಗ ಪುನಃ ನಮ್ಮ ಯಾತ್ರೆ ಮುಂದುವರಿಸಿದೆವು. ಹಾಗೆ ಮತ್ತೆ ಗಂಡಸರೆಲ್ಲ ಮತ್ತೆ ಝೂಗೆ ಹೋದೆವು. ನಮ್ಗೆ ಝೂಗೆ ಹೋಗ್ಲಿಕ್ಕೆ ಅಷ್ಟು ದೊಡ್ಡ ಇಂಟ್ರೆಸ್ಟ್ ಇಲ್ಲ. ನಾವು ಎಂತ ಮಾಡಿದ್ದೇವೆ ಹೇಳಿದ್ರೆ, ಒಂದು ಚಾ ಎಲ್ಲ ಕುಡ್ದು ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಒಟ್ಟಿಗೆ ಹೋದೆವು. ಚಾಮುಂಡಿ ಬೆಟ್ಟಕ್ಕೆ ಒಟ್ಟಿಗೆ ಎಲ್ಲರೂ ಹೋಗಿ ಅಲ್ಲಿಂದ ಎಂತ ಆಯ್ತು ಅಂದ್ರೆ, ನಾವು ಪಾರ್ಕಿಂಗ್ ಹಣ ಎಲ್ಲ ಪೇ ಮಾಡಿದೆವು. ಫುಲ್ ರಶ್, ಫುಲ್ ಅಂದ್ರೆ ಇರುವೆ ಇರುವೆ ಹೋದಾಗ ಹೋಗ್ತಾ ಉಂಟು. ಹಾಗೆ ನಮ್ಗೆ ಆಯ್ತು ಇದು ಆಗು ಹೋಗುವ ವಿಷಯ ಅಲ್ಲ ಅಂತ ಅಲ್ಲಿಂದ ನಾವು ಅಲ್ಲಿಗೆ ಸ್ಟಾಪ್ ಮಾಡಿ ಅಲ್ಲಿಂದ ನಾವು ನೇರ ಸ್ವಲ್ಪ ಜನ ಅಂದ್ರೆ ಗಂಡಸರೆಲ್ಲ ಝೂಗೆ ಹೋದ್ರು. ನಾವು ಮತ್ತೆ ಶಾಪಿಂಗ್ ಹೋದೆವು.
ಇದು ನೋಡಿ, ಈಗ ನಾವು ಚಾಮುಂಡಿ ಬೆಟ್ಟ, ಚಾಮುಂಡಿ ಇದು ಪಾರ್ಕಿಂಗ್, ಚಾಮುಂಡಿ ಬೆಟ್ಟದ ಪಾರ್ಕಿಂಗ್ ಇದು. ಅಲ್ಲಿ ಪೇ ಮಾಡಿದ್ದೇವೆ ಅಷ್ಟೇ. ಮತ್ತೆ ನಾವು ಶಾಪಿಂಗ್ ಅಂತ ಹೇಳಿ ಮತ್ತೆ ಒಂದು ಸಿಲ್ಕ್ ಹೌಸಿಗೆ ಹೋದೆವು. ಅಲ್ಲಿ ನಮ್ಗೇನು ಅಷ್ಟೇನು ಇಷ್ಟ ಆಗ್ಲಿಲ್ಲ. ಅಲ್ಲಿಂದ ನೇರ ನಾವು ಇನ್ನೊಂದು ಶಾಪಿಗೆ ಹೋದೆವು. ಅಲ್ಲಿ ಸ್ವಲ್ಪ ಸಾರೀಸು ಅದೆಲ್ಲ ತಕೊಂಡೆವು. ಮತ್ತೆ ಅಲ್ಲಿಂದ ನೇರ ನೋಡಿ ಅಂತೆ ನಾವು ಪಾಟ್ ಶಾಪಿಗೆ ಹೋದೆವು. ಚಂದ ಚಂದ ಪಾಟ್ ಇತ್ತು. ಅಕ್ಕನಿಗೆ ತುಂಬಾ ಇಂಟ್ರೆಸ್ಟ್ ಪಾಟ್ ಅದೆಲ್ಲ. ನಂಗೆ ಸಹ ಇಷ್ಟನೇ. ಈಗ ನಂಗೆ ಮತ್ತೆ ಟೈಮ್ ಇಲ್ಲದಕ್ಕೆ ಸ್ವಲ್ಪ ನಾನು ಗಾರ್ಡನ್ ಎಲ್ಲ ಸ್ವಲ್ಪ ಈಗ ನಾನು ಗಾರ್ಡನ್ ಮಾಡೋದೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಅಕ್ಕ ಎಲ್ಲ ಸ್ವಲ್ಪ ಪಾಟ್ ಎಲ್ಲ ತಗೊಂಡಿದ್ದಾಳೆ. ಅವಳದು ಅಂದ್ರೆ ಮನೆಯಲ್ಲಿ ದೊಡ್ಡ ಒಂದು ಗಾರ್ಡನೇ ಉಂಟು. ಅದು ಚಂದ ಚಂದ ಉಂಟು, ಮಣ್ಣಿನ ಐಟಮ್ಸ್ ಎಲ್ಲ ತುಂಬಾ ಚಂದ ಉಂಟು. ನೋಡಿ, ಇದೊಂದು ನೋಡಿ ಅಂತ ಒಂದು ಕುದುರೆ ಗಾಡಿ. ಹಾಗೆ ಮತ್ತೆ ಸೀದಾ ನಾವು ಬರುವ ದಾರಿಯಲ್ಲಿ, ಮನೆಗೆ ಬರುವ ದಾರಿಯಲ್ಲಿ ಒಂದು ಹೋಟೆಲಿಗೆ ಹೋದೆವು ನೈಟ್ ಫುಡ್ ಮಾಡ್ಲಿಕ್ಕೆ ಅಂತ ಹೇಳಿ. ಅಂದ್ರೆ ಹೇಗೂ ಮನೆ ಬರುವಾಗ ಮನೆಯಲ್ಲಿ ಯಾರಿಲ್ಲ, ಇನ್ನೆಲ್ಲ ಮನೆಯಲ್ಲೆಲ್ಲ ಮಾಡಿ ಆಗ್ಬೇಕಲ್ಲ ಫುಡ್ ಎಲ್ಲ. ಹಾಗೆ ಹೋಟೆಲ್ ಮಾಡಿ ಮನೆಗೆ. ಹಾಗೆ ಅವರೆಲ್ಲ ಅವ್ರ ಮನೆಗೆ ಹೋದ್ರು, ಒಬ್ರು ಪುತ್ತೂರಿಗೆ ಹೋದ್ರು, ಒಬ್ರು ಮಂಗಳೂರಿಗೆ ಹೋದ್ರು, ನಾವು ನಮ್ಮ ಮನೆ ಬಂದೆವು. ಇಷ್ಟೇ ಇರುದು ಇವತ್ತಿನ ಈ ವಿಡಿಯೋ. Bye bye.